ಹ್ಞೂ ಹ್ಞೂ.
ಅಣ್ಣ ನೋಡು, ಈಕಿ ಪರವಾಗಿ ಬಂದೆ ಅಂದ್ರೆ ನನ್ನ ಕಡೆ ಯಾವಾರ ಬ್ಯಾರೆ ಹಾಕಾವ.
ಯಾಕ?
ಇದ್ರು ಅಟ ಸತ್ರು ಅಟ, ಕಡೆ ತನಕನು ದೋಸ್ತಿ ಒಳಗ ಬಿದ್ದು ಸಾಯ್ಬೇಕಣ್ಣ ಅವನ.
ದೋಸ್ತಿಯ ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರೋ.
ಅಪ್ಪಿ, ಅದು ಕೆಚ್ಚ ಅಲ್ಲ, ಸ್ಕೆಚ್ ಸ್ಕೆಚ್.
ಮತ್ತೆ? ಹಾ, ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಇಡ್ತಾರೋ.
ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ. ಇಲ್ಲ ಇಲ್ಲ, ಹಾಕ ಹಾಕ.
ಅಯ್ಯ, ಇದು ನನಗ್ ಹಾಕ್ಲಕ್ ಬಂದೆ ಅಮ್ಮವ.
ಹಾ, ಅವ ಯಾಕೆ ಹಾಕ್ಯಾನ ಹೇಳ ಕಾಕ?
ಯಾಕ?
ಅವಿ ಜಿದ್ದಿಗೆ ಬಿದ್ದು ಮನಿಗೆ ಹೋಗ್ಬೇಡ, ಕುರ್ಕುರ್ ತಿನ್ಕೋತ ಹೋಗತ್ತ ಹಾಕ್ಯಾನ.
ನಾವು ನಮ್ಮ ಮಾವ ನನಗ್ ಪ್ರೀತಿಯಿಂದ ತಿನ್ನು ಅಂತ ಕೊಟ್ಟಾನ.
ಏನವು?
ಇದು ಕುರ್ಕುರೆ, ಕುರ್ಕುರೆ ಪ್ಯಾಕೆಟ್.
ಹೌದನ?
ಹೌದು.
ದಯವಿಟ್ಟು ನಮ್ಮ ಕಲಾವಿದರು ಹೊರತುಪಡಿಸಿ ದಯವಿಟ್ಟು ಸ್ಥಳೀಯ ಕಲಾವಿದರು ಯಾರು ವೇದಿಕೆ ಮೇಲೆ ಬರಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾವೇ ಕಲಾವಿದರು, 8 ಮಂದಿ ನಾವೇ ಕಲಾವಿದರು ಇದೀವಿ. ದಯವಿಟ್ಟು, ಯಾಕಂದ್ರೆ ವೇದಿಕೆನೂ ಕೂಡ ಸಂದ ಐತಿ.
ಹಲೋ, ಶಿವಣ್ಣ ಸಿಕ್ಕೇರಿ ಅವರು, ನೇರ್ಲಿಕೇರಿ ಅವರು ಈ ಕಲಾವಿದನಿಗೆ ಕಲಾಗಣಿಕೆ ಕೊಟ್ರಣ. Thank you so much, thank you so much. ಬಹಳ ಜನ ಬಂದಿರೇನ ಇಲ್ಲ. ಎಸ್ಪೆಷಲಿ ಅಭಿಮಾನಿ ದೇವರ ಅನ್ನೋಕಿನ ನನ್ನ ದೋಸ್ತಿ ಬಳಗ ಭಾಳ ಅದ, ಗೆಳೆಯರ ಬಳಗ ಭಾಳ ಐತಿ. ದಯವಿಟ್ಟು ತಾವೆಲ್ಲರೂ ಕೂಡ, ಯಾಕಂದ್ರ ನಾನು ಕೂಡ ಬಾದಾಮಿಯ ವೀರ್ ಪುಲಕೇಶಿ ಕಾಲೇಜಿನಲ್ಲಿ PUC ಮುಗಿಸ್ತಕ್ಕಂಥ ವಿದ್ಯಾರ್ಥಿ. ನನ್ನ ಕ್ಲಾಸ್ಮೇಟ್ ಆರ್ಮಿಗೆ ಹೋದಂತ ನಮ್ಮ ಗೌಡ್ರಾಗಿರ್ಬೋದು. ಬಹಳ ಜನ ಬಂದಿರಿ. ನಿಮ್ಮೆಲ್ಲರ ಪ್ರೀತಿಗೆ ನಾ ಚಿರಋಣಿ ಆಗಿರ್ತೀನಿ. ಗೆಳೆಯರ ಬಳಗ ಯಾವತ್ತೂ ನಮ್ಮ ಸಪೋರ್ಟ್ ಇರುತ್ತೆ. ಬಹಳ ಜನ ಬಂದಿರಿ. ನಾವು 15 ವರ್ಷ ಆದ್ಮೇಲೆ ಮುಖ ನೋಡಾತೀನಿ. ದಯವಿಟ್ಟು ಒಬ್ಬೊಬ್ರ ಹೆಸರು ಮರೆತೋಗ್ಯಾವ, ದಯವಿಟ್ಟು ಕ್ಷಮಿಸ್ರಿ ನನ್ನ ದೋಸ್ತಿ ಬಳಗ. ಸತತ 8 ವರ್ಷಗಳ ಕಾಲ ತಾಯಿನಾಡು ತಾಯಿಗೋಸ್ಕರ ಗಡಿಯಲ್ಲಿ ಸತತವಾಗಿ 8 ವರ್ಷಗಳಿಂದ ಸೇವೆ ಸಲ್ಲಿಸ್ತಕ್ಕಂಥ ನಮ್ಮ ಬಿಬಿ ಬ್ರದರ್ಸ್ ಅವರಿಗೆ, ಬಸವರಾಜನ ಜೊಲ್ಲೆ ಅವರಿಗೆ, ಅದೇ ರೀತಿ ಇನ್ನೋರ್ವ ವೀರ ಯೋಧರಾಗಿರುವಂತಹ ಬಸವರಾಜನ ಜೊಲ್ಲೆ ಅವರಿಗೆ, CRPF ಯೋಧರು, ಒಬ್ಬರು ಆರ್ಮಿಯವರು. ನಿಜವಾಗಿಯೂ ಆ ಭಗವಂತ ನಿಮಗೆ ಇನ್ನೂ ಅತಿ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ಭಗವಂತ ಹತ್ರ ಕೇಳ್ಕೊತೀನಿ. ಅದೇ ರೀತಿ ನಮ್ಮ ಬಸಣ್ಣನ ಸುಪುತ್ರಿ ಅವರು ಒಳ್ಳೆ ಅದ್ಭುತ ಭರತನಾಟ್ಯ ಕಲಾವಿದೆ. ದಯವಿಟ್ಟು ಆ ಪುಟಾಣಿನ ವೇದಿಕೆ ಮೇಲೆ ಅಣ್ಣ ಸ್ವಲ್ಪ ಜಾಗ ಬಿಡ್ರಿ. ಹಾ, ಕಡಿನು. ನಡುವೂರಾಗ ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿರಿ. ನಡುವೂರಾಗ ಅತ್ಯದ್ಭುತ ಕಾರ್ಯಕ್ರಮ ಆಯೋಜನೆ ಮಾಡಿರಿ. ನಡುವೂರಾಗ ಬೆಂಕಿ ಕಾರ್ಯಕ್ರಮ ಇಟ್ರಿ. Thank you ಅಂತ ಹೇಳ್ತಾ, ಹಾ ಬರ್ಲಿ. ಓಕೆ, ಆ ಪುಟಾಣಿ ಬಾಲಕಿಯಿಂದ ಒಂದು ಅದ್ಭುತವಾದ ಭರತನಾಟ್ಯನ ತೆಗೆದುಕೊಂಡು ಬರೋಣ. ತಾವೆಲ್ಲರೂ ಕೂಡ ಬರ್ಲಿ, ಒಂದ್ಸರಿ ಜೋರ ಚಪ್ಪಾಳೆ ಆ ಮುದ್ದು ಪುಟಾಣಿಗೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ. ಯವ್ವ, ಕೈ ಅದಾವ, ಚಪ್ಪಾಳೆ ಹೊಡ್ರಿ. ಯಾರು ಚಪ್ಪಾಳೆ ಹೊಡಿಲ್ಲ ನಿಮ್ಮ ಮನೆದೇವ್ರ ರಾಣಿ.
ಏ ನಮ್ಮ ಮಂದಿ ಯಾವತ್ತೂ ಸುಮ್ ಕೊಡಂಗಿಲ್ಲ.
ನೋಡಲ್ಲಿ ಮಕ್ಕೊಂಡಾರ ಅವ್ರು.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ಹಾ ನೋಡಲ್,
ಯಾವ ಸಾಕ್ ಬಿಡ್ರಿ, ಯಾಕೆ ಮಾತು ಕೇಳಿ ಮತ್ತೆ ನಾಳೆ ರೊಟ್ಟಿ ಮಾಡಕ್ ಬರಕಿಲ್ಲ. ನಮ್ಮ ಮಂದಿ ನೋಡಿಗ 2 ಗಂಟೆ ಕೆಬಸ್ನಿ. ಏ ಹುಲಿಗಳೇ, ಇದು ತಾಕತ್ತಂದ್ರ.
ನಮ್ಮವರು ನಮ್ಮ ಅಕ್ಕ ತಂಗಿಯರು ಮಾಡ್ ಹಾಕಿರ್ತಾರ, ತಿಂದು ಗಟ್ಮುಟ್ಟಾಗ ಹಣಮೋತಾರಾಗ ಬಂದು ಕುಂತಿರ್ತೀರಿ ನೀವು.
ಹಾ, ನಮ್ಮ ಅಣ್ಣಗಳು ಕಾಕಗಳು ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನು ಮಾಡಿ ಹಾಕ್ತಿದ್ದೆ ಬೊಬ್ಬನಿ? ಹೌದಲ್ಲ ಕಾಕ?
ಎಕ್ಸ್ಕ್ಯೂಸ್ ಮೀ, ನಾವು ಹೊಲದಾಗ ಹುಲ್ ಕಿತ್ತೀವಿ, ಸದಿ ತೆಗಿತೀವಿ.
ತಡೇ, ಬರಬ್ಬರಿ ದಾರಿಗೆ ಬಂದಿ. ಯಾವ ಹೊಲ್ದಾಗ ಹುಲ್ಲು ಕಿತ್ತೀನಿ ಅದ ಗೊತ್ತಿಲ್ಲ. ಈಗ
ತೊಗರಿ ಹೊಲದಾಗ,
ಇಲ್ಲಿ ತೊಗರಿನ ಬೆಳೆದಿಲ್ಲ,
ಹತ್ತಿ ಹೊಲದಾಗ,
ಇಲ್ಲಿ ಹತ್ತಿನ ಬೆಳೆದಿಲ್ಲ.
ಗೊಂಜಾಳ ಹೊಲದಾಗ, ಗೊಂಜಾಳ ಹೊಲದಾಗ.
ಹಾ, ಒಂದ್ ಏ ಬೈಲ್ ಬೈಲ್, ಒಂದು ಗೊಂಜಾಳ ಹೊಲ್ದಾಗ ಒಂದು ಬೀಜಕ್ಕೆ ಎಷ್ಟು ತೆನಿ ಹಾಕವು? 10.
ಎರಡು ಎರಡು.
ನೀ ಅನ್ನ ಬೇಕ ನೀಗೀಗ?
ಹಾ ಅಣ್ಣ ಆಗ್ಬೇಕು. ಹ್ಞೂ ಹ್ಞೂ.
ಅಣ್ಣ ನೋಡು, ಈಕಿ ಪರವಾಗಿ ಬಂದೆ ಅಂದ್ರೆ ನನ್ನ ಕಡೆ ಯಾವಾರ ಬ್ಯಾರೆ ಹಾಕಾವ.
ಯಾಕ
ಇದ್ರು ಆಟ ಸತ್ರು ಆಟ, ಕಡೆತನಕನು ದೋಸ್ತಿ ಒಳಗ ಬಿದ್ದು ಸಾಯ್ಬೇಕನ್ನ ಅವನ.
ದೋಸ್ತಿಯ ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರೋ
ಅಪ್ಪಿ, ಅದು ಕೆಚ್ ಅಲ್ಲ, ಸ್ಕೆಚ್ ಸ್ಕೆಚ್.
ಮತ್ತೆ? ಹಾ ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಇಡ್ತಾರೋ.
ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗಿರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ.
ನಾವಿಲ್ದೆ ಗತಿ ಇರಂಗಿಲ್ಲ. ಯಾಕೆ ಇವೆಲ್ಲ ಬಿಲ್ಡಪ್ ಇಲ್ಲ?
ಯಾರು ಹೇಳ್ದಾರ 21 ವರ್ಷ ಬ್ಯಾಚುಲರ್ ಜೀವನ ಮಾಡಿವಂತ, ಇನ್ 20 ವರ್ಷ ಮಾಡಕ್ಕಾಗಲ್ಲ ಅಣ್ಣ ನಮಗ.
ನಾವಿಲ್ದೆ ಮತ್ತೆ ನಾವೇ ಮಾಡಾಕ್ಲಿಲ್ಲ ಅಂದ್ರೆ ನೀವೆಲ್ ತಿಂತೀರಿ?
ಅಂದ್ರೆ ಈ ನಿನ್ನ ಪ್ರಕಾರ ಹೆಣ್ಣು ಹೆಚ್ಚು ಗಂಡ ಹೆಚ್ಚಲ್ಲ.
ಏ ಇಲ್ಲ, ನಾವೇ ಹೆಚ್ಚು ಅಂತ ನಮ್ಮ ಅಭಿಪ್ರಾಯ.
ನೀ ಹೆಂಗ ಹೆಚ್ಚಂತಿ?
ನಾವ್ ಹೆಚ್ಚ ಹೆಂಗಂತಂದ್ರ,
ಹಾ, ಏ ಹೇಳ್ತಾಳ ಹೇಳ್ತಾಳ, ಶಾಣೆಕದಾಳ.
ಹಲೋ ಹಲೋ, ನಿಮ್ಮ ಅಪ್ಪನ ತಲೆಗ ನಮ್ಮವ್ ಕೂತಿರ್ತಾಳ.
ಹಾ, ಏನ ಅವ್ರ ಅಪ್ಪನ ತಲೆ ಮೇಲೆ ನಿಮ್ಮ ಕೂತಿರ್ತಾಳ?
ಏ ಇಲ್ಲ, ಅಂದ್ರ ನಮ್ಮ ಅಪ್ಪನ ಶಿವ ಶಿವ ಪರಮಾತ್ಮ ಪರಮಾತ್ಮ ತಲಿ ಮ್ಯಾಗ ನಮ್ಮ ಗಂಗಾ ತಾಯಿ ಕೂತಿರ್ತಾಳ.
ಹಾ, ಹಂಗಾರ ಹೇಳ. ಅಂದ್ರ ಅಕ್ಕಿ ಹೆಚ್ಚತ್ ಹೆಣ್ಣು ಹೆಚ್ಚತ್ ನೀ ಅಂತಿ.
ಹಾ ಎಸ್ ಎಸ್, ತಲಿ ಮ್ಯಾಗ
ಒಪ್ಪಗೊಳ್ಳುವಂತ ಮಾತನ್ನ ಶಿವನ ತಲೆ ಮ್ಯಾಗ ಗಂಗಾ ಇರ್ತಾಳ, ಒಪ್ಪಗೊಳ್ಳುವಂತ ಮಾತು. ಆ ಗಂಗನ ಮ್ಯಾಗ ಚಂದ ಮಾಮ ಅದಾನ ಅನ್ನೋದು ನಿನಗೆ ನೆನಪಿರಲಿ.
ಹೌದು. ಚಂದ ಮಾಮನ್ ಮ್ಯಾಗ ನಮ್ಮ ಗಂಗಾ ತಾಯಿ ಇಳದಕ್ಕೆ ಬರ್ತಾಳ, ಗೊತ್ತೈತೇನ?
ಎಲ್ಲಿ ಇಳಿದು ಬರ್ತಾಳ? ಅದು ಇಳಿದು ಬರೋದು ಗಂಗಾ ಅನ್ನಂಗಿಲ್ಲ ಅದಕ್ಕ, ವರುಣ್ ಅಂತಾರ, ಮಳೆಯಪ್ಪ ಅಂತಾರ ಅದಕ್ಕ.
ಇಷ್ಟೆಲ್ಲ ಮಾತಾಡ್ತಿ, ಕಾರ್ಯಕ್ರಮ ಮುಗ್ದಿಂದ ನೀ ಏನ್ ತಗೊಂಡ್ ಹೋಗ್ತಿ?
ರೊಕ್ಕ
ಲಕ್ಷ್ಮಿ ಲಕ್ಷ್ಮಿ.
ಆ ಲಕ್ಷ್ಮಿ ಅಂತಾರ ಅದಕ್ಕ.
ಹಾ ಲಕ್ಷ್ಮಿ ಇಲ್ಲಾರ ನೀವು ಹೋಗಂಗಿಲ್ಲ.
ನಾನು ಒಪ್ಕೋತೀನ, ಕಾರ್ಯಕ್ರಮ ಮುಗ್ದಿಂದ ಕಮಿಟಿ 500 ನೋಟ್ ಕೊಡ್ತಾರ, ಅದಕ್ಕೆ ಲಕ್ಷ್ಮಿ ಅಂತಾರ, ಒಪ್ಕೊಳ್ಳೋನು.
ಹೌದು,
ಆದ್ರ ಆ ನೋಟಿಗೆ ಲಕ್ಷ್ಮಿ ಅಂತ ಕಳೆ ಬರ್ಬೇಕಾದ್ರ ಆ ನೋಟ್ನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕು.
Hello hello, excuse me, ನಿಮಗೆ ಹೆತ್ತು ಹೆತ್ತು ಆಡ್ಸಿದವ್ರು ನಾವು. 3 ತಿಂಗಳು ಅಲ್ಲ, 9 ತಿಂಗಳು ಹೊಟ್ಟಾಗಿ ಇಟ್ಕೊಂಡು ನಾವು ಬೆಳೆಸಿದವ್ರು.
ಯಾರು? ಅವಿ ಮೊದಲು 3 ತಿಂಗಳಂದಿ, ಮೊದಲು 3 ತಿಂಗಳಂದಿ.
9 ತಿಂಗಳ, 9 ತಿಂಗಳು
ಚಿಗವ ಏನ್ ಮಗಳ ಹಾಡದೆ ಅವ?
ಅಲ್ಲ, ನಿಮಗ ಹೆತ್ತು ಆಡಿಸಿ 9 ತಿಂಗಳು ಹೊಟ್ಟಾಗಿ ಇಟ್ಕೊಂಡು ಒಂದು ಹೆಣ್ಣು ಗೊತ್ತೈತೇನ?
ಅಂದ್ರ ನೀ ಹೇಳೋ ಪ್ರಕಾರ ಒಪ್ಪುಕೊಳ್ಳು ಮಾತ್ರನ, ನೀ ಭೂಮಿಗೆ ಬರ್ಬೇಕಾದ್ರೆ ಹೆಣ್ಣು ಕಾರಣ, ನಿಮ್ಮವ್ ನಿನ್ನ ಹಡದಲ್ಲಿ ನೀ ಭೂಮಿಗೆ ಬಂದಿ ಅಂತ ಹೇಳ ಅತ್ತಾಳಕಿ.
ಹಾ, ಹೌದು ಹೌದು.
ಒಪ್ಪುಕೊಳ್ಳುವಂತ ಮಾತ.
ಹಾ,
ನಮ್ಮ ಅಪ್ಪ ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತೈತೆ?
ನಮ್ಮವ್ವ,
ಅವಿ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ, ನಮ್ಮವ್ವ ಬಗಲ್ ಮ್ಯಾಗ ಕೂತು,
ಬೆಳಕ ಹರಿಸ್ತೆ
ನಮ್ಮವ್ವ ಬಗಲ್ ಮ್ಯಾಗ ಹಾ, ಇಲ್ಲೇನಂತಾರ ಇದಕ್ಕ?
ನಿಮ್ಮವ್ವ ಬಗಲ ಮ್ಯಾಗ ಕುಂದ್ರಿಸಿ ಮಂದಿ ತೋರಿಸಿದ, ನಮ್ಮ ಅಪ್ಪ ಹೆಗಲ ಮ್ಯಾಗ ಹೊತ್ತು ಇಡೀ ಜಗತ್ತು ತೋರಿಸ್ತಾನ.
ಆ
ಹಾ, ಬಂದ್ ನೋಡಿ ನಮ್ ಕಾಕ ಈಗ ಡೌನ್ ಆಗಿತ್ತು ಗಾಡಿ, ಮತ್ತೊಂದ್ 90 ಬೆತ್ತೀಗ. ಹಾ ಅಣ್ಣ ಆರಾಮದಿಲ್ಲ, ಹೋಗುವ ಭೇಟಿಯಾಗುವ ನೀ. ಆ ಲಕ್ಷ್ಮಿ ನಂಬರ್ ಕೊಡ್ತೀನಿ ನಿಂಗೆ.
ಇನ್ನೊಂದ್ ಏನ್ ಗೊತ್ತೈತೇನ?
ಹಾ
ನಾರಾಯಣ ಲಕ್ಷ್ಮಿ ಅನ್ನಂಗಿಲ್ಲ, ಲಕ್ಷ್ಮಿ ನಾರಾಯಣ ಅಂತಾರ, ಗೊತ್ತಾ?
ಎದಕ್ಕ? ಹಾ ಅಪ್ಪಿ ತಡಿ ಒಂದ್ ನಿಮಿಷ ಅಣ್ಣ, ಒಪ್ಕೊಳ್ಳೋಣ.
ಹಲೋ, ಹಾಗಲ್ಲ ಹಾಗಲ್ಲ. ಹಾ ಹೌದು.
ಈಗ ನೀ ಸಣ್ಣಕ್ಕಿದಿ, ಮನೆ ಮುಂದೆ ಆಡ್ತಿರ್ತಿ, ನಮ್ಮ ಕಾಕ ಮನೆಗೆ ಬರ್ತಾನ ನಿಮ್ಮ ಮನೆಗೆ, ನಿಮ್ಮವ್ ಎಲ್ಲಿ ಅದಾಳ ಅಂತ ಕೇಳ್ತಾನೋ, ನಿಮ್ಮ ಅಪ್ಪ ಎಲ್ಲಿ ಅದಾನ ಅಂತ ಕೇಳ್ತಾನ.
ಹಾ ಹಾ,
ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್ ಆಕತ್ತೆ.
ನೀ ಏನೇ ಹೇಳು, ನಮ್ ಹೆಣ್ಮಕ್ಳು ಎದಕ್ ಕಮ್ಮಿ ಅದಾರ?
ಹಾ ಹಾಕ್ಬೇಕಾಕ ಹಾಕ್ಬಾ ಕಲ್ಲಿನ.
ನಮ್ ಹೆಣ್ಮಕ್ಳು ಯಾವ್ದು ಕಮ್ಮಿ ಇದಿರ್ರಿ?
ಏ ಅವಿ ಆತ ಹೊಳಟ ಇಲ್ಲ ಇಲ್ಲ ಹಾಕ ಹಾಕ.
ಅಯ್ಯ, ಇದು ನನಗ್ ಹಾಕ್ಲಕ್ ಬಂದೆ ಅಮ್ಮವ.
ಹಾ ಅವ ಯಾಕೆ ಹಾಕ್ಯಾನ ಹೇಳ ಕಾಕ?
ಯಾಕ?
ಅವಿ ಜಿದ್ದಿಗೆ ಬಿದ್ದು ಮನಿಗೆ ಹೋಗ್ಬೇಡ, ಕುರ್ಕುರ್ ತಿನ್ಕೋತ ಹೋಗತ್ತ ಹಾಕ್ಯಾನ.
ನಾವ್ ನಮ್ಮ ಮಾವ ನನಗ್ ಪ್ರೀತಿಯಿಂದ ತಿನ್ನು ಅಂತ ಕೊಟ್ಟಾನ.
ಏನವು?
ಇದು ಕುರ್ಕುರೆ, ಕುರ್ಕುರೆ ಪ್ಯಾಕೆಟ್.
ಹೌದನ?
ಹೌದು, ನಾವು ಟ್ರ್ಯಾಕ್ಟರ್ ಹೊಡಿತೀವ್ರಿ, ನಾವು ಆಟೋ ಹೊಡಿತೀವ್ರಿ, ಬೈಕ್ ಹೊಡಿತೀವ್ರಿ, ಲಾರಿ ಹೊಡಿತೀವ್ರಿ.
ಹೌದ್ರಿ, ಆಟೋ ಹೊಡಿತಾರ್ರಿ, ಬೈಕ್ ಹೊಡಿತಾರ್ರಿ, ಎಣ್ಣೆ ಹೊಡಿತಾರ್ರಿ.
ಏ ಇಲ್ಲ, ನಾವ್ ಹೆಣ್ಮಕ್ಳು ಅಂತವೆಲ್ಲ ಕೆಲಸ ಮಾಡಂಗಿಲ್ಲ.
ಅಯ್ಯವ್ವ ನೀವು ಚಾಲೂ ಮಾಡಿಂದ 130 ರೂಪಾಯಿ ಇದ್ದು ಬೇರೆ 240 ರೂಪಾಯಿ ಆಗೈತೆ ಈಗ. ನಮ್ಮ ಕಷ್ಟ ಯಾರಿಗೆ ಹೇಳೋಣ?
ಕುಡೋದು ಎಲ್ಲಿ ಯಾವ ಗಟ್ರ ದಂಡಿ ಒಳಗ್ ಬಿದ್ದು ಬಂದಿರ್ತಾರೋ ಏನೋ.
ಅಲ್ಲಿ ಯಾಕೆ ಒಂದ್ ನಿಮಿಷ ಅಪ್ಪಿ, ನಾವ್ ಯಾಕೆ ಗಟ್ರ ದಂಡಿ ಮಕ್ಕೊಂಡಿರ್ತೀವಿ ಹೇಳು?
ಯಾಕೆ ಹೇಳು?
ದಿನಾ ಮನ್ಯಾಗಿದ್ದ ದೆವ್ವ ನೋಡಿ ನೋಡಿ ಬ್ಯಾಸರ ಇರ್ತಾವ, ಅದಕ್ಕ ಕುಡ್ದು ಗಟ್ರ ದಂಡಿ ಮಕ್ಕೊಂಡಿರ್ತೀವಿ.
ನಾವು ಲಕ್ಷ್ಮಿ ಅಂತ ನಮ್ಮ ಹೆಣ್ಮಕ್ಳು ಸ್ಮಾರ್ಟ್ ಸ್ಮಾರ್ಟ್ ಕ್ಯೂಟ್ ಕ್ಯೂಟ್.
ನೀ ಹಾಲು ಕುಡಿತಿಲ್ಲ?
ಹಾ, ಹಾಲು ಕುಡಿತೀನಿ, ದಿನಕ್ಕೂ 3 ಟೈಮ್ ಹಾಲು ಕುಡಿತೀನಿ ನಾ.
ಹಾಯ್ ಈ ವಯಸ್ಸಿನಾಗ
ಏ ಇಲ್ಲ, ಬೋರ್ಮಿಟ ಬೋರ್ಮಿಟ ಬೂಸ್ಟ್.
ನೀ ಹಾಲು ಕುಡಿತಿಲ್ಲ?
ಹೌದು,
ಈ ಕಂಬಾಳಿಗಾಡ್ಸ
ಅಳಿಗಾಡ್ಸಕ್ ಬರಂಗಿಲ್ಲ. ಹಂಗೆ ಕಲ್ಸಕ್ ಹೆಂಗ ಅಳಗಾಡ್ಸ್ತೀರಿ ನೀವು?
ನಾವು ದಿನ 4 ಕಂಬಾಳಿಗಾಡಿಸ್ತೀವಿ. ನಿಮ್ಮ ಅವನು 3 ಬೇಡ 4 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವಾಳಿಗಾಡ್ತಾವ.
ಅದಕ್ಕೆ ಕುಡ್ಕೋರು ಅನ್ನೋದು. ನೀವು ಹುಡುಗರು ಜಾಸ್ತಿ ಅದಾರಲ್ಲ, ಅದಕ್ಕೆ ಕುಡುಕರು ಅಂತೀವಿ ನಾವು.
ಓಕೆ, ಇಲ್ಲಿವರೆಗೂ ತಮ್ಮೆಲ್ಲರನ್ನ ಒಂದು ನಗೆಗಳಲ್ಲಿ ಒಂದು ಹಾಸ್ಯ ಚಟಕಿ ಮೂಲಕ ತಮ್ಮೆಲ್ಲರನ್ನ ನಗೆಗಳಲ್ಲಿ ತಿಳಿಸಿರ್ತಕ್ಕಂಥ ನಮ್ಮ ತಂಡದ ಹೆಮ್ಮೆಯ ಕಲಾವಿದರಿಗೆ ಧನ್ಯವಾದಗಳು ಹೇಳ್ತಾ, ಈಗ ಸ್ಥಳೀಯ ಪ್ರತಿಭೆ ಒಂದು ಭರತನಾಟ್ಯವನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ. ಎಲ್ಲರೂ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಇದು ನಾಡಿನ ಹೆಸರಂತ ವಾದ್ಯಗೋಷ್ಠಿ, ಇದು ಸೆವೆನ್ ಸ್ಟಾರ್ ಮೆಲೋಡೀಸ್ ಕಲಾ ತಂಡ ನಂದರ್ಗಿ, ನಮ್ಮ ನಿಯೇಜ್ ಅವರ ನೇತೃತ್ವದಲ್ಲಿ ಜರುಗ್ತಾ ಇದೆ ಅಂತ ಹೇಳ್ತಾ.
ಹಲೋ, ದಯಮಾಡಿ ಇದೆಲ್ಲ ಜನರು ಹೊರಗೆ ಹೋಗ್ಬೇಕು. ದಯಮಾಡಿ ಹೊರಗೆ ಹೋಗ್ರಿ, ಪೊಲೀಸರು ಕರೆಸ್ಬೇಕಾಗತ್ತೆ. ಹೋಗ.